ಈಗಿನ ನಮ್ಮ ಲೈಫ್ ಸ್ಟೈಲ್ನಿಂದ ಅನಾರೋಗ್ಯ ಸಮಸ್ಯೆ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ತಲೆ ಕೂದಲು ಉದುರೋದು, ಮಂಡಿ ನೋವು, ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್, ತಲೆನೋವು, ಸೊಂಟ ನೋವು, ಸಕ್ಕರೆ ಕಾಯಿಲೆ, ಅನಾವಶ್ಯಕ ಬೊಜ್ಜು, ವಿಪರೀತ ಹೊಟ್ಟೆ ಬರೋದು ಎಲ್ಲವೂ ಸರ್ವೇ ಸಾಮಾನ್ಯ ಆಗಿದೆ. ಈ ರೀತಿಯಾಗಿ ಏನಾದರೂ ಸಮಸ್ಯೆ ಇದ್ರೆ ನೀವು ತಕ್ಷಣ ಆಯುರ್ವೇದ ಆಸ್ಪತ್ರೆಗೆ ಭೇಟಿ ನೀಡಬಹುದು ನೋಡಿ. ಇಲ್ಲಿನ ವಿಶೇಷತೆ ಏನಪ್ಪಾ ಅಂದ್ರೆ, ನಿಮ್ಮ ಅನಾರೋಗ್ಯ ಸಮಸ್ಯೆ ಏನು ಅಂತ ಪತ್ತೆ ಹಚ್ಚಿ ಅದಕ್ಕೆ ಸೂಕ್ತವಾದಂಥ ಮೆಡಿಸನ್ನ ಅಲ್ಲೇ ತಯಾರು ಮಾಡಿ ನಿಮಗೆ ಕೊಡ್ತಾರೆ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ.
ಅವ್ರ ಏನ್ ಕೇಳತ್ತಾರ ಅಷ್ಟ್ ಹೇಳ.
ಏನು ನನ್ಗೆ ಹೇಳಕ್ ಜ್ಞಾನ ಇಲ್ರಿ. ನನ್ನ ಮಂಜು ಗೋಟೆ ಗೋಟೆ ನನಗೇನು ಹೇಳಕ್ ಬರೋದಿಲ್ಲ. ನಂದೇ ನಾನು ಗೋಟೆಂಗೆ ಕರ್ಕೊಂಬರೋಗು. ಗೋಟೆ ಎಲ್ಲೋದು? ಅಯ್ಯೋ ಗೋಟೆ ಸಿದ್ದಪ್ಪಜ್ಜ ಏನಿತ್ತು? ಗೋಟೆ ಅದಾನೆ ಬರ್ತಾನಂತ ಗೋಟೆ ಸಿದ್ದಪ್ಪಜ್ಜ ಅಂತಿದ್ದೆ, ಮಂಜುನಾಥನ್ ನಂಬಿದ್ದೆ ನಾನು. ಎಲ್ಲದಾನು? ಹತ್ತೊಂಬತ್ತು ಅಂದ್ಗಳು ಹೋದೆಲ್ಲೋ, ಹತ್ತೊಂಬತ್ತು ವರ್ಷಕ್ಕೆ. ನಿಮ್ಮ ಅಣ್ಣನ ಹತ್ತೊಂಬತ್ತು ವರ್ಷಕ್ಕೆ ಹೋಗಿದ್ದೆ ಅಲ್ಲ, ಏನ್ ಮೋಸ ಮಾಡಿದ್ರು ನಮಗ? ನಿಮ್ಮ ಅಣ್ಣ ಕರೆದ ಏನೋ ನಿನಗ?
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ತಾಯಿಯ ಆಕ್ರಂದನವನ್ನು ನೋಡ್ತಾ ಇದ್ರೆ ಎಂಥವರಿಗೂ ಕರುಳು ಹಿಂಡುತ್ತೆ, ಮನಸ್ಸು ನೋಯುತ್ತೆ. ಬಂಧುಗಳೇ, ನಾವೆಲ್ಲರೂ ಕೂಡ ದೇವರ ವ್ರತವನ್ನ ಅಥವಾ ದೇವರ ಪೂಜೆಯನ್ನ ಯಾವ ಕಾರಣಕ್ಕಾಗಿ ಮಾಡ್ತೀವಿ? ನಮ್ಮ ಬದುಕಲ್ಲಿ ನಾವು ಚೆನ್ನಾಗಿರಬೇಕು, ನಮ್ಮ ಕುಟುಂಬಸ್ಥರು ಚೆನ್ನಾಗಿರಬೇಕು ಎನ್ನುವ ಕಾರಣಕ್ಕಾಗಿ. ಆದರೆ ಆ ರೀತಿಯಾಗಿ ವ್ರತವನ್ನ ಮಾಡುವಂತಹ ಸಂದರ್ಭದಲ್ಲೇ ಸಾವು ನಮ್ಮನ್ನ ಹುಡುಕಿ ಬಂದುಕೊಂಡು ಬಿಟ್ಟರೆ ನಮ್ಮ ಪರಿಸ್ಥಿತಿ ಹೇಗಾಗ್ಬೇಡ, ಅಥವಾ ಕುಟುಂಬಸ್ಥರ ಸ್ಥಿತಿ ಹೇಗಾಗ್ಬೇಡ. ಈ ಮಾತನ್ನ ಹೇಳೋದಕ್ಕೆ ಕಾರಣ, ಅವರೆಲ್ಲರೂ ಕೂಡ ಅಯ್ಯಪ್ಪನ ವ್ರತ ಮಾಡ್ತಾ ಇದ್ರು, ಅಯ್ಯಪ್ಪನಿಗೋಸ್ಕರ ಮಾಲೆಯನ್ನ ಧರಿಸಿದ್ರು. ಆದ್ರೆ ಅಯ್ಯಪ್ಪನ ವ್ರತ ಮಾಡಿ ಮಲಗಿದ್ದಂಥ ಸಂದರ್ಭದಲ್ಲಿ ಅವರಿದ್ದಂಥ ಕೋಣೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಸಿಲಿಂಡರ್ ಸ್ಫೋಟಗೊಳ್ಳುತ್ತೆ. ಸ್ಫೋಟಗೊಂಡಂಥ ಪರಿಣಾಮ ಹದಿನಾಲ್ಕು ಮಂದಿಯಲ್ಲಿ ಒಂಬತ್ತು ಮಂದಿ ಗಂಭೀರವಾಗಿ ಗಾಯಗೊಳ್ತಾರೆ. ಆ ಒಂಬತ್ತು ಮಂದಿಯಲ್ಲಿ ಒಬ್ಬರಾದ ನಂತರ ಒಬ್ಬರು ಆರು ಮಂದಿ ಇದೀಗ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಈ ಘಟನೆಯ ಬೆನ್ನಲ್ಲೇ ಒಂದಷ್ಟು ಅಯ್ಯಪ್ಪ ಮಾಲಧಾರಿಗಳ ಮನಸ್ಸು ನೊಂದಿದೆ, ಅಥವಾ ಅವರೆಲ್ಲರೂ ಕೂಡ ಕಣ್ಣೀರು ಹಾಕೋದಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಜೊತೆಗೊಂದು ಗಟ್ಟಿ ನಿರ್ಧಾರವನ್ನು ಕೂಡ ಮಾಡ್ತಿದ್ದಾರೆ. ನಾವು ಯಾವ ಕಾರಣಕ್ಕಾಗಿ ಅಯ್ಯಪ್ಪನ ಮಾಲೆಯನ್ನು ಧರಿಸಬೇಕು, ನಾವು ಅಯ್ಯಪ್ಪನ ಸನ್ನಿಧಿಯಲ್ಲ ಇದೆಯಲ್ಲ ಅದನ್ನ ತೆರವುಗೊಳಿಸೋದಿಕ್ಕೆ ನಿರ್ಧಾರವನ್ನ ತೆಗೆದುಕೊಳ್ತಿದ್ದೀವಿ ಅಂತ ಅವ್ರು ಹೇಳ್ತಾ ಇದ್ರು. ನಾವು ಅಯ್ಯಪ್ಪನಿಗೆ ನಮಗೆ ಒಳ್ಳೇದಾಗ್ಲಿ ಎನ್ನುವ ಕಾರಣಕ್ಕಾಗಿ ವ್ರತವನ್ನ ಮಾಡ್ತಾ ಇದ್ವಿ, ಆದ್ರೆ ಆ ಅಯ್ಯಪ್ಪ ಅದ್ ಯಾವ ಕಾರಣಕ್ಕಾಗಿ ಮುನಿಸ್ಕೊಂಡೋ ಗೊತ್ತಿಲ್ಲ, ಚಿಕ್ಕ ಚಿಕ್ಕ ಹುಡುಗರು ಕೂಡ ಇದ್ದಾರೆ. ಆ ಚಿಕ್ಕ ಚಿಕ್ಕ ಹುಡುಗರು ಸೇರಿದಂತೆ ಆರು ಮಂದಿಯನ್ನ ಕರ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಇನ್ನಿಬ್ಬರ ಪರಿಸ್ಥಿತಿ ಯಾವಾಗ ಏನು ಅಂತ ಹೇಳೋದಕ್ಕೆ ಸಾಧ್ಯ ಆಗದಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ನಾವು ಯಾವ ಕಾರಣಕ್ಕಾಗಿ ಅಯ್ಯಪ್ಪನ ಮಾಲೆಯನ್ನು ಧರಿಸಬೇಕು ಎನ್ನುವ ರೀತಿಯಲ್ಲಿ ಅವರು ಪ್ರಶ್ನೆ ಮಾಡ್ತಾ ಇದ್ರು. ಅವರ ಆ ಮಾತಲ್ಲಿ ಅದ್ಯಾವ ಪರಿಯಾಗಿ ನೊಂದಿದ್ದಾರೆ, ಅದೆಂತಹ ಸಂಕಟ ಇದೆ ಅನ್ನೋದು ಬಹಳ ಚೆನ್ನಾಗಿ ಅರ್ಥ ಆಗ್ತಿತ್ತು. ಏನಿದು ಘಟನೆ, ಒಂದಷ್ಟು ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ ಕೇಳಿ. ಇತ್ತೀಚೆಗೆ ನಮ್ಮ ರಾಜ್ಯದಲ್ಲಿ ನಡೆದಂಥ ಅತಿ ಘೋರ ಘಟನೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಘಟನೆಗೆ ಸಾಕ್ಷಿಯಾಗಿದ್ದು ಹುಬ್ಬಳ್ಳಿ. ವಿವರವನ್ನ ಗಮನಿಸೋಣ ಬಂಧುಗಳೇ. ಹುಬ್ಬಳ್ಳಿಯ ಉಣಕಲ್ ಅಚ್ಚವ್ವನ ಕಾಲೋನಿಯ ಈಶ್ವರ ದೇವಸ್ಥಾನದ ಸಮೀಪದಲ್ಲಿ ಅಯ್ಯಪ್ಪನ ಸನ್ನಿಧಿಯೊಂದಿದೆ. ಹೆಚ್ಚು ಕಡಿಮೆ ಇಪ್ಪತ್ತ ಎರಡು ವರ್ಷದಿಂದ ಆ ಸನ್ನಿಧಿಯಲ್ಲಿ ಪೂಜೆ ಪುನಸ್ಕಾರ ವ್ರತ ಎಲ್ಲವೂ ಕೂಡ ನಡೀತಾ ಇದೆ. ಅಯ್ಯಪ್ಪನ ಮಾಲೆಯನ್ನ ಧರಿಸುವಂತಹ ಸಂದರ್ಭದಲ್ಲಿ ನೀಟಾಗಿ ವ್ರತ ಮಾಡ್ತಾರೆ, ಅಚ್ಚುಕಟ್ಟಾದಂಥ ಆಚರಣೆಯನ್ನ ಮಾಡ್ತಾರೆ. ಅಯ್ಯಪ್ಪನ ಮಾಲೆಯನ್ನ ಧರಿಸಿ ಶಬರಿಮಲೆಗೆ ಹೋಗಿ ಅಯ್ಯಪ್ಪನ ದರ್ಶನವನ್ನ ಪಡೆದುಕೊಂಡು ಬರ್ತಿದ್ದಾರೆ. ಹೆಚ್ಚು ಕಡಿಮೆ ಇಪ್ಪತ್ತ ಎರಡು ವರ್ಷದಿಂದಲೂ ಕೂಡ ಇದು ನಡ್ಕೊಂಡು ಬಂದಿದೆ. ಪ್ರತಿ ವರ್ಷವೂ ಕೂಡ ಒಂದಷ್ಟು ಹೊಸದಾಗಿ ಮಾಲೆಯನ್ನು ಧರಿಸೋದಿಕ್ಕೆ ಯುವಕರು ಕೂಡ ಬರ್ತಾರೆ. ಒಂದಷ್ಟು ಹಳಬರು ಕೂಡ ಈ ರೀತಿಯಾಗಿ ಮಾಲೆಯನ್ನು ಧರಿಸಿಕೊಂಡು ವ್ರತವನ್ನು ಆಚರಣೆ ಮಾಡ್ತಾರೆ. ಅದೇ ರೀತಿಯಾಗಿ ಆ ಸನ್ನಿಧಿಯಲ್ಲಿ, ಅಂದ್ರೆ ಈಶ್ವರ ದೇವಸ್ಥಾನದ ಸಮೀಪ ಇದ್ದಂಥ ಸನ್ನಿಧಿಯಲ್ಲಿ ಒಟ್ಟು ಹದಿನಾಲ್ಕು ಮಂದಿ ಮಾಲಾಧಾರಿಗಳಿದ್ರು. ಪ್ರತಿದಿನವೂ ಕೂಡ ಅಚ್ಚುಕಟ್ಟಾದಂಥ ವ್ರತವನ್ನ ಮಾಡ್ತಾ ಇದ್ರು. ನಿಮ್ಮೆಲ್ಲರಿಗೂ ಕೂಡ ಅಯ್ಯಪ್ಪನ ಆ ವ್ರತ ಎಷ್ಟು ಕಠಿಣವಾಗಿರುತ್ತೆ ಅನ್ನೋದು ಬಹಳ ಚೆನ್ನಾಗಿ ಗೊತ್ತಿದೆ. ಆ ರೀತಿಯಾಗಿ ಕಠಿಣವಾದಂಥ ವ್ರತವನ್ನ ಪಾಲನೆ ಮಾಡ್ತಾ ಇದ್ದಂಥವ್ರು ಅವರೆಲ್ಲರೂ ಕೂಡ. ಭಾನುವಾರ ಮುಂಜಾನೆಯ ಸಂದರ್ಭದಲ್ಲಿ ಏನಾಗಿಬಿಡುತ್ತೆ ಅಂದ್ರೆ, ಇದ್ದಕ್ಕಿದ್ದ ಹಾಗೆ ಸಿಲಿಂಡರ್ ಸ್ಫೋಟಗೊಂಡು ಬಿಡುತ್ತೆ. ಹೇಗೆ ಸಿಲಿಂಡರ್ ಸ್ಫೋಟಗೊಳ್ತು ಅಂದ್ರೆ, ಆ ಕೋಣೆ ಹೇಗಿದೆ ಅಂದ್ರೆ ಏಟ್ ಬೈ ತರ್ಟಿಯ ಕೋಣೆ, ಒಂದು ಚಿಕ್ಕದಾಗಿರುವಂತಹ ಕೋಣೆ. ಆ ಕೋಣೆಯಲ್ಲೇ ಎಲ್ಲರೂ ಕೂಡ ವ್ರತವನ್ನ ಆಚರಿಸಿ ಮಲಗಿದ್ದಂತಹ ಸಂದರ್ಭದಲ್ಲಿ ಓರ್ವ ಅಯ್ಯಪ್ಪಧಾರಿಯ ಕಾಲು ಕೆಳಗಡೆ ಇದ್ದಂಥ ಸಿಲಿಂಡರ್ಗೆ ತಗಲುತ್ತಂತೆ. ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಸಿಲಿಂಡರ್ಗೆ ತಗಲಿದಂತಹ ಕಾರಣಕ್ಕಾಗಿ ಆ ರೆಗ್ಯುಲೇಟರ್ ಪೈಪ್ ಸಡಿಲಗೊಂಡು ಬಿಟ್ಟಿದೆ. ಸಡಿಲಗೊಂಡಂತಹ ಕಾರಣಕ್ಕಾಗಿ ಸಣ್ಣದಾಗಿ ಅನಿಲ ಸೋರಿಕೆ ಶುರುವಾಗಿದೆ. ನನ್ನ ಅಂದಾಜಿನ ಪ್ರಕಾರವಾಗಿ ಆ ರೆಗ್ಯುಲೇಟರ್ ಪೈಪನ್ನು ಸರಿಯಾದ ರೀತಿಯಲ್ಲಿ ಅಳವಡಿಸಿರ್ಲಿಲ್ಲ ಅಂತ ಕಾಣುತ್ತೆ. ಅದು ಹೇಗೋ ಅಡ್ಜಸ್ಟ್ ಮಾಡಿಟ್ಟಿದ್ರು, ಏನೋ ಗೊತ್ತಾಗ್ತಾ ಇಲ್ಲ. ಇವರು ಕಾಲು ಸ್ವಲ್ಪ ಫೋರ್ಸ್ಫುಲಿ ಆಗಿ ತಾಗಿದ ಹಾಗೆ ಕಾಣಿಸ್ತಾ ಇದೆ. ತಾಗಿದಂಥ ಕಾರಣಕ್ಕಾಗಿ ಆ ಸಿಲಿಂಡರ್ ಪಲ್ಟಿ ಹೊಡೆದಿರಬಹುದು. ಈ ಕಾರಣಕ್ಕಾಗಿ ಆ ರೆಗ್ಯುಲೇಟರ್ ಪೈಪ್ ಕಂಪ್ಲೀಟ್ ಆಗಿ ಸಡಿಲಗೊಂಡಿರುವಂತಹ ಸಾಧ್ಯತೆ ಎಲ್ಲವೂ ಕೂಡ ಇದೆ. ಒಟ್ಟಾರೆಯಾಗಿ ಅಲ್ಲಿ ಅನಿಲ ಸೋರಿಕೆ ಎಲ್ಲವೂ ಕೂಡ ಶುರುವಾಗಿ ಬಿಡುತ್ತೆ. ಅನಿಲ ಸೋರಿಕೆ ಶುರುವಾಗ್ತಾ ಇದ್ದ ಹಾಗೆ ಇವರ ಅದೃಷ್ಟ ಸರಿ ಇರಲಿಲ್ವೋ ಅಥವಾ ಇವರ ಗ್ರಹಚಾರವೋ ಏನೋ ಗೊತ್ತಿಲ್ಲ, ಅವರೆಲ್ಲರೂ ಕೂಡ ವ್ರತವನ್ನ ಆಚರಿಸಿ ಅಯ್ಯಪ್ಪನಿಗೋಸ್ಕರ ದೀಪವನ್ನ ಬೆಳಗ್ಗೆ ಇಟ್ಟಿದ್ರು. ಆ ದೀಪ ಉರಿತಾ ಇರುತ್ತೆ. ದೀಪ ಉರಿತಾ ಇದ್ದಂಥ ಕಾರಣಕ್ಕಾಗಿ ಇದ್ದಕ್ಕಿದ್ದ ಹಾಗೆ ಆ ಸಿಲಿಂಡರ್ ಸ್ಫೋಟಗೊಂಡು ಬಿಡುತ್ತೆ. ಎಲ್ಲ ಕಡೆಗಳಲ್ಲೂ ಕೂಡ ಬೆಂಕಿ ಆವರಿಸಿಕೊಂಡು ಬಿಡುತ್ತೆ. ಅಯ್ಯಪ್ಪ ಮಾಲಾಧಾರಿಗಳಿಗೆ ಆ ಕೋಣೆಯಿಂದ ತಕ್ಷಣಕ್ಕೆ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ಏಟ್ ಬೈ ತರ್ಟಿ ಇದ್ದಂಥ ಕೋಣೆ ಒಬ್ಬರಾದ ಬಳಿಕ ಒಬ್ಬರಿಗೆ ಬೆಂಕಿ ತಗುಲೋದಿಕ್ಕೆ ಶುರುವಾಗ ಬಿಡುತ್ತೆ. ಬಂಧುಗಳೇ, ಆ ದೃಶ್ಯವನ್ನ ನಿಮಗೆ ತೋರಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ, ಎಲ್ಲರನ್ನೂ ಕೂಡ ಡಿಸ್ಟರ್ಬ್ ಮಾಡುವಂಥ ದೃಶ್ಯ.
ಒಂದೊಂದು ದೃಶ್ಯವನ್ನ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಕಣ್ಣಲ್ಲಿ ನೀರು ಬರೋದಕ್ಕೆ ಶುರುವಾಗಿಬಿಡುತ್ತೆ. ಅಯ್ಯಪ್ಪನಿಗೋಸ್ಕರ ವ್ರತ ಮಾಡ್ತಾ ಇದ್ದಂಥವರಿಗೆ ಬೆಂಕಿ ಹತ್ಕೊಂಡಂಥ ಸಂದರ್ಭದಲ್ಲಿ ಅದೆಷ್ಟು ಕಿರಿಚಾಡಿದ್ರು, ಅದೆಷ್ಟು ನೋವನ್ನು ಅನುಭವಿಸಿದ್ರೋ ಗೊತ್ತಿಲ್ಲ. ಒಬ್ಬರಾದ ಬಳಿಕ ಒಬ್ಬರಿಗೆ ಬೆಂಕಿ ಹತ್ಕೊಳ್ಳೋಕೆ ಶುರುವಾಗಿಬಿಡುತ್ತೆ. ಒಂದಷ್ಟು ಜನ ಮಾತ್ರ ಅದರಿಂದ ಬಚಾವಾಗೋದಕ್ಕೆ ಸಾಧ್ಯ ಆಗುತ್ತೆ. ಒಂಬತ್ತು ಮಂದಿಗೆ ಗಂಭೀರವಾದಂಥ ಗಾಯ ಆಗತ್ತೆ. ಬಹಳ ಬೇಸರ ಅಂದ್ರೆ ಅದ್ರಲ್ಲಿ ಓರ್ವ ಹನ್ನೆರಡು ವರ್ಷದ ಬಾಲಕ ಕೂಡ ಇದ್ದ, ಆತನಿಗೂ ಕೂಡ ಬೆಂಕಿ ತಗುಲಿ ಬಿಡುತ್ತೆ. ಆತ ಕಿರಿಚಾಡೋದು, ಅಯ್ಯೋ ಅಮ್ಮ ಅಂತ ಅಳ್ತಿರುವಂತ ಆ ದೃಶ್ಯವನ್ನ ನೋಡೋದಕ್ಕಂತೂ ಸಾಧ್ಯವೇ ಆಗೋದಿಲ್ಲ. ಈ ರೀತಿಯಾಗಿ ಅವರೆಲ್ಲರೂ ಕೂಡ ಸುಟ್ಟ ಗಾಯಗಳಿಂದ ನರಳಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ತೀರಾ ತೀರಾ ಗಂಭೀರ ಎನ್ನುವ ಪರಿಸ್ಥಿತಿಗೆ ಒಂದಷ್ಟು ಮಂದಿ ಬಂದು ಬಿಡ್ತಾರೆ. ಯಾಕಂದ್ರೆ ಏಯ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ಈ ರೀತಿಯಾಗಿ ದೇಹ ಎಲ್ಲವೂ ಕೂಡ ಸುಟ್ಟು ಹೋಗಿಬಿಡ್ತಿತ್ತು. ಹೀಗಾಗಿ ತಕ್ಷಣವೇ ಅವರನ್ನ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಕೂಡ ಆರಂಭಿಸಲಾಗುತ್ತೆ. ಆದ್ರೆ ಎಲ್ಲರನ್ನೂ ಕೂಡ ಉಳಿಸ್ಕೊಳ್ಳೋದಿಕ್ಕೆ ಸಾಧ್ಯ ಆಗ್ಲೇ ಇಲ್ಲ. ಒಬ್ಬರಾದ ಬಳಿಕ ಒಬ್ಬರು, ಆರಂಭದಲ್ಲಿ ಇಬ್ಬರು, ಅದಾದ ಬಳಿಕ ಇನ್ನಿಬ್ರು, ಅದಾದ ಬಳಿಕ ಇನ್ನಿಬ್ರು, ಈ ರೀತಿಯಾಗಿ ಆ ಒಂಬತ್ತು ಮಂದಿಯಲ್ಲಿ ಗಂಭೀರ ಸ್ಥಿತಿಯಲ್ಲಿದ್ರಲ್ಲ ಆರು ಮಂದಿ ಇದೀಗ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇನ್ನುಳಿದಂಥ ಇಬ್ಬರ ಸ್ಥಿತಿಯೂ ಕೂಡ ಅತ್ಯಂತ ಗಂಭೀರ, ಯಾವಾಗ ಏನು ಬೇಕಾದರೂ ಆಗಬಹುದು ಎನ್ನುವಂಥ ಸಾಧ್ಯತೆ ಇದೆ. ಅದರಲ್ಲಿ ಓರ್ವ ಬಾಲಕ ಮಾತ್ರ ಒಂದು ಹಂತಕ್ಕೆ ಸುಧಾರಿಸಿಕೊಂಡಿದ್ದಾನೆ. ಹನ್ನೆರಡು ವರ್ಷದ ವಿನಾಯಕ ಎನ್ನುವಂಥ ಆ ಬಾಲಕ. ಅಪ್ಪ ಮಗ ಇಬ್ಬರೂ ಕೂಡ ಮಾಲೆ ಹಾಕಿದ್ರು. ಅಪ್ಪನ ಸ್ಥಿತಿ ಇನ್ನೂ ಕೂಡ ಗಂಭೀರವಾಗಿದೆ. ಮಗ ಮಾತ್ರ ಸ್ವಲ್ಪ ಮಟ್ಟಿಗೆ ಸುಧಾರಿಸಿಕೊಂಡಿದ್ದಾನೆ ಎನ್ನುವಂಥ ಮಾಹಿತಿ ಇದೀಗ ಸಿಗ್ತಾ ಇದೆ. ಬಂಧುಗಳೇ, ಒಬ್ಬೊಬ್ಬರ ಹಿನ್ನೆಲೆಯನ್ನು ನೋಡ್ತಾ ಹೋದ್ರೆ ಎಂಥವರಿಗೂ ಕೂಡ ಹೊಟ್ಟೆ ಉರಿದು ಬಿಡುತ್ತೆ. ಬಹುತೇಕರೆಲ್ಲರೂ ಕೂಡ ಕುಟುಂಬದ ಜವಾಬ್ದಾರಿಯನ್ನ ಹೊತ್ಕೊಂಡಂಥವ್ರು, ಚಿಕ್ಕ ವಯಸ್ಸಿಗೆ ಕೆಲಸವನ್ನ ಮಾಡ್ತಾ ಇದ್ದಂಥವ್ರು, ಜೊತೆಗೆ ಮನೆಗೆ ಒಬ್ಬರೇ ಗಂಡು ಮಕ್ಕಳು ಕೂಡ ಇದ್ದಂಥವ್ರು ಎಷ್ಟೋ ಜನ ಇದ್ದಾರೆ. ಒಂದಷ್ಟು ಜನರ ಹಿನ್ನೆಲೆಯನ್ನು ಚುಟುಕಾಗಿ ಹೇಳ್ತೀನಿ. ಸಂಜಯ್ ಸೌದತ್ತಿ ಅಂತ ಹೇಳಿ ಇಪ್ಪತ್ತು ವರ್ಷದ ಆಸುಪಾಸು, ಮನೆಗೊಬ್ಬನೇ ಗಂಡು ಮಗ, ಕುಟುಂಬದ ಜವಾಬ್ದಾರಿಯನ್ನು ಕೂಡ ಹೊತ್ಕೊಂಡಿದ್ರಂತೆ, ಅವರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ರಾಜು ಮುಗೇರಿ ಅಂತ ಹೇಳಿ ಇಪ್ಪತ್ತೊಂದರಿಂದ ಇಪ್ಪತ್ತೆರಡರ ವಯಸ್ಸಿನ ಆಸುಪಾಸು, ಮನೆಗೊಬ್ಬನೇ ಮಗ, ತರಕಾರಿ ಮಾರಾಟವನ್ನ ಮಾಡಿ ಕುಟುಂಬದ ನಿರ್ವಹಣೆಯನ್ನ ಮಾಡ್ತಾ ಇದ್ರಂತೆ. ಇನ್ನು ಲಿಂಗರಾಜು ಬೀರನೂರ ಅಂತ ಹೇಳಿ ವಯಸ್ಸು ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕರ ಆಸುಪಾಸು, ಕೆಎಲ್ಇ ಸಂಸ್ಥೆಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕೆಲಸವನ್ನ ಮಾಡ್ತಾ ಇದ್ರಂತೆ. ಇವರು ಕೂಡ ಮನೆಗೊಬ್ಬನೇ ಗಂಡು ಮಗ, ಓದನ್ನ ಬಿಟ್ಟು ಮನೆಯ ಕಷ್ಟವನ್ನ ನೋಡೋದಿಕ್ಕೆ ಸಾಧ್ಯ ಆಗದೆ ಲಿಂಗರಾಜು ಬೀರನೂರ ಕೆಲಸವನ್ನ ಮಾಡ್ತಾ ಇದ್ರು. ಇದೀಗ ಅವರು ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಶಂಕರ್ ಚೌಹಾಣ್ ಅಂತೇಳಿ ಇವತ್ತು ಪ್ರಾಣವನ್ನ ಬಿಟ್ಟಂತವರು, ವಯಸ್ಸು ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತರ ಆಸುಪಾಸು, ಕಿಮ್ಸ್ ಆಸ್ಪತ್ರೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಇದೀಗ ಅದೇ ಕಿಮ್ಸ್ನಲ್ಲಿ ಕೊನೆ ಉಸಿರೆಳೆಯುವಂತ ಪರಿಸ್ಥಿತಿ ಎದುರಾಗ್ಬಿಡ್ತು. ತಂದೆ ತಾಯಿ ಇರಲಿಲ್ಲ, ಹೀಗಾಗಿ ದೊಡ್ಡಮ್ಮನ ಆಶ್ರಯದಲ್ಲಿ ಬೆಳೆದಂಥವರು ಇದೀಗ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಮಂಜುನಾಥ್ ಅಂತೇಳಿ ಇಪ್ಪತ್ತೆರಡರಿಂದ ಇಪ್ಪತ್ಮೂರರ ವಯಸ್ಸಿನ ಆಸುಪಾಸು, ಸೆಕೆಂಡ್ ಇಯರ್ ಡಿಪ್ಲೊಮೋನ ಮಾಡ್ತಿದ್ದಂಥ ವ್ಯಕ್ತಿ, ಅವ್ರ ಪ್ರಾಣ ಹೊರಟೋಗಿದೆ. ನಿಜಲಿಂಗಪ್ಪ ಬೇಪುರಿ ಅಂತ ಹೇಳಿ ಐವತ್ತೇಳರಿಂದ ಐವತ್ತೆಂಟರ ವಯಸ್ಸಿನ ಆಸುಪಾಸು, ಅವರು ಕೂಡ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಪ್ರಕಾಶ್ ಬಾರೇಕರ ಅಂತ ಅವರ ಆರೋಗ್ಯ ಸ್ಥಿತಿ ತೀರಾ ಗಂಭೀರ ಎನ್ನುವ ರೀತಿಯಲ್ಲಿದೆ. ಹಾಗೆ ಅವರ ಮಗ ಹನ್ನೆರಡು ವರ್ಷದ ವಿನಾಯಕ, ನಾನು ಆಗ ಹೇಳಿದಾಗೆ ಅವರು ಸ್ವಲ್ಪ ಮಟ್ಟಿಗೆ ಸುಧಾರಿಸಿಕೊಂಡಿದ್ದಾರೆ. ಇನ್ನು ತೇಜಸ್ವರ್ ಸಾತರೆ ಅಂತ ಹೇಳಿ ಅವರ ಪರಿಸ್ಥಿತಿಯು ಕೂಡ ತೀರಾ ತೀರಾ ಗಂಭೀರ ಎನ್ನುವ ರೀತಿಯಲ್ಲಿದೆ. ಇಷ್ಟು ಮಂದಿ ಇದೀಗ ಅಂದ್ರೆ ಆರು ಮಂದಿ ಪ್ರಾಣ ಕಳ್ಕೊಂಡು ಇಬ್ಬರ ಸ್ಥಿತಿ ಗಂಭೀರ. ಓರ್ವ ಬಾಲಕ ಮಾತ್ರ ಸ್ವಲ್ಪ ಮಟ್ಟಿಗೆ ಸುಧಾರಿಸಿಕೊಂಡಿದ್ದಾನೆ. ಇದು ಸಿಲಿಂಡರ್ ಸ್ಫೋಟಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್. ಈಗಾಗಲೇ ರಾಜ್ಯ ಸರ್ಕಾರ ಐದು ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಿದೆ ಪ್ರತಿ ಕುಟುಂಬಸ್ಥರಿಗೂ ಕೂಡ. ಆದರೆ ಹೋದಂತ ಪ್ರಾಣವನ್ನ ವಾಪಸ್ ತರೋದಿಕ್ಕಂತೂ ಸಾಧ್ಯ ಆಗೋದಿಲ್ಲ. ಇನ್ನು ಆರಂಭದಲ್ಲಿ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ ಅಯ್ಯಪ್ಪ ಸನ್ನಿಧಿ ತೆರವಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚು ಕಡಿಮೆ ಇಪ್ಪತ್ತ ಎರಡು ವರ್ಷದಿಂದ ಇದ್ದಂತಹ ಸನ್ನಿಧಿ. ಆದರೆ ಯಾವಾಗ ಇಂಥದ್ದೊಂದು ದುರಂತ ಸಂಭವಿಸಿಬಿಡ್ತೋ ಮಾಲಾಧಾರಿಗಳಿಗೆ ಸಹಜವಾಗಿ ಸಂಕಟ ಆಗಿದೆ, ನೋವಾಗಿದೆ. ಆ ಕಾರಣಕ್ಕಾಗಿ ಅವರು ಹೇಳ್ತಾ ಇದ್ರು ಮಾಧ್ಯಮದವರ ಜೊತೆಗೆ ಮಾತಾಡೋ ಸಂದರ್ಭದಲ್ಲಿ, ನಾವು ಅಯ್ಯಪ್ಪ ಸನ್ನಿಧಿಯನ್ನ ತೆರವು ಮಾಡ್ತಾ ಇದ್ದೇವೆ, ಅಯ್ಯಪ್ಪ ನಮಗೆ ಯಾಕೆ ಹೀಗೆ ಮಾಡ್ದ ಎನ್ನುವಂಥ ಸಂಕಟದ ಮಾತುಗಳನ್ನ ಅವರು ಮಾಧ್ಯಮಗಳ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ರು. ಒಟ್ಟಾರೆಯಾಗಿ ಈ ಘಟನೆಯನ್ನ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಅರಕ್ಷಣ ಮನಸ್ಸು ನೋಯುತ್ತೆ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.